ನಮಸ್ಕಾರ, ನಾನು ಈ ದಿನ ಹಸಿ ಮೆಂತೆ ತಂಬುಳಿ ಮಾಡ್ಕೊಂಡು ಬಂದಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಹುಷಾರಿಲ್ಲದಿದ್ದಾಗ, ಊಟ ಸೇರದಿದ್ದಾಗ, ಜ್ವರ ಬಂದಾಗ, ಪಿತ್ತ ಆದಾಗ, ಹೊಟ್ಟೆ ನೋವಾದಾಗೆಲ್ಲ ಈ ಮೆಂತೆ ತಂಬುಳಿ ಮಾಡ್ಕೊಂಡು ಊಟ ಮಾಡಿ ಅಂತ ನನ್ನ ತಂಗಿ ಅತ್ತೆ ಹೇಳ್ತಾಯಿದ್ರು. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ಮೆಂತೆ ತಂಬುಳಿಗೆ ನಾನು ಒಂದು ಸ್ಪೂನಷ್ಟು ಹಸಿ ಮೆಂತೆನ ಹಿಂದಿನ ದಿನ ರಾತ್ರಿ ನೆನೆಸಿಟ್ಕೊಂಡಿದ್ದೆ. ಹಾಗೆ ಈ ತಂಬುಳಿಗೆ ಕಾಯಿ ಜಾಸ್ತಿ ಹಾಕಬಾರ್ದು, ನಾಲ್ಕೇ ಸ್ಪೂನು ಹಸಿ ಕಾಯಿ ತೊಗೊಬೇಕು, ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ಕಲ್ಲುಪ್ಪೇ ಹಾಕಬೇಕು, ಅದೇ ಟೇಸ್ಟ್ ಜಾಸ್ತಿ, ಆರೋಗ್ಯಕ್ಕೂ ಒಳ್ಳೆಯದು. ಶುಂಠಿ ಅರ್ಧ ಇಂಚಷ್ಟು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಕಾಳು ಮೆಣಸು ಒಂದು ನಾಲ್ಕು ತೊಗೊಂಡಿದ್ದೀನಿ. ಕೆಲವರಿಗೆ ಕಾಳು ಮೆಣಸು ಆಗಲ್ಲ, ಆವಾಗ ಸೂಜಿ ಮೆಣಸು ಅಥವಾ ಜೀರಿಗೆ ಮೆಣಸು ಹಾಕಬೇಕು, ಹಸಿ ಮೆಣಸು ಹಾಕಬಾರ್ದು. ಇಲ್ಲಾಂದರೆ ಪೂರ್ತಿ ಕಾಳು ಮೆಣಸು ಹಾಕಬೇಕು. ನಾನು ಸ್ವಲ್ಪ ಕಾಳು ಮೆಣಸು ಉಪಯೋಗಿಸೋದು ಕಡಿಮೆ. ಹಾಗೆ ಜೀರಿಗೆ ಕಾಲು ಸ್ಪೂನ್ ತೊಗೊಂಡಿದ್ದೀನಿ. ಕಾಲು ಭಾಗದ ಕಾಲು ಭಾಗದಷ್ಟು ಸಾಸಿವೆ ಕಾಳು ತೊಗೊಂಡಿದ್ದೀನಿ. ನೆನೆಸಿರೋ ಮೆಂತೆನ ಸೋಸಿ ನೀರು ತೆಗೆದು ರುಬ್ಬಕ್ಕೆ ರೆಡಿ ಮಾಡೋಣ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಹಾಗೆ ಒಂದ್ಸರಿ ಜರ್ ಅನ್ಸೋಣ. ಮೆಂತೆ ತುಂಬ ಚೆನ್ನಾಗಿ ನುಣ್ಣಗಾಗಬೇಕು, ಆವಾಗಲೇ ತಂಬುಳಿ ಟೇಸ್ಟ್ ಆಗೋದು. ಮಿಕ್ಸಿ ಜಾರಿನ ಮುಟ್ಲೆ ತೆಗೆದ್ರೆ ಗಮ್ಮಂತ ಪರಿಮಳ ಬರುತ್ತೆ ಮೆಂತೆ. ಮೆಂತೆ ಯಾವಾಗಲೂ ತಂಬುಳಿ ಮಾಡಿದಾಗ ಸ್ವಲ್ಪ ಕಹಿ ಬರುತ್ತೆ. ಅದಕ್ಕೆ ಏನು ಮಾಡಬೇಕು ನಾವು ಅಂದರೆ, ಒಂದು ಸ್ಪೂನಷ್ಟು, ಅಂದರೆ ದೊಡ್ಡ ಸ್ಪೂನು ಹುಳಿ ಮಜ್ಜಿಗೆ ಹಾಕಬೇಕು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ನುಣ್ಣಗೆ ರುಬ್ಬಬೇಕು. ಈಗ ರುಬ್ಬಿರೋ ಮೆಂತೆನ ಒಂದು ಬಟ್ಲಿಗೆ ತೆರಪು ಮಾಡೋಣ. ಇದು ನನ್ನ ತಂಗಿ ಅತ್ತೆ ಮಾಡ್ತಿದ್ದ ತಂಬುಳಿ, ಹಳೇ ಕಾಲದ್ದು. ಏನಾದರೂ ಹಾಲು ಲೋಟದಷ್ಟು ಮಿಕ್ಸಿ ಜಾರಿಗೆ ನೀರು ಹಾಕಿ ಸೇರಿಸೋಣ. ತಂಬುಳಿ ಯಾವಾಗಲೂ ಅಷ್ಟೇ ತುಂಬ ಖಾರನೂ ಇರಬಾರ್ದು, ತುಂಬ ಸಪ್ಪೆನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡೋಣ. ಆಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. ತಂಬುಳಿಗೆಲ್ಲ ಯಾವಾಗಲೂ ಅಷ್ಟೇ ಒಗ್ಗರಣೆಗೆ ತುಪ್ಪನೇ ಹಾಕಬೇಕು. ಒಣಮೆಣ್ಸಿನ್ಕಾಯಿ ಚೂರು ಒಂದೆರಡು ಹಾಕೋಣ. ಇಲ್ಲಿ ಉದ್ದಿನ ಕಾಳಿನ ಗಾತ್ರದಷ್ಟು ಹಿಂಗೆ ಹಾಕಿದ್ದೀನಿ. ಜೀರಿಗೆ ಹಾಕೋಣ. ಜೀರಿಗೆ ಜೊತೆ ಸಾಸಿವೆ ಕಾಳು. ಈ ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆ ಆಯಿತು. ಘಮ ಘಮ ಪರಿಮಳದ ಒಗ್ಗರಣೆ ತಂಬುಳಿಗೆ ಹಾಕೋಣ. ಒಗ್ಗರಣೆ ಹಾಕಿದ ಮೇಲೆ ಒಗ್ಗರಣೆ ಸೋಟನ್ನ ಪಾತ್ರೆ ಮೇಲೆ ಹೀಗೆ ಮುಚ್ಚಿಬಿಡಬೇಕು. ಅವಾಗ ಅದ್ರ ಪರಿಮಳ ಅಲ್ಲೇ ಇರುತ್ತೆ. ಅದಕ್ಕೆ ಸ್ವಲ್ಪ ಅಂದರೆ ಒಂದು ಕಾಲು ಲೋಟದಷ್ಟು ನಾನು ಸಿಹಿ ಮಜ್ಜಿಗೆ ಮತ್ತು ಸ್ವಲ್ಪ ಹುಳಿ ಮಜ್ಜಿಗೆ ಸೇರಿಸಾಕ್ತೀನಿ. ಅಂದರೆ ತುಂಬ ಹುಳಿ ಮಜ್ಜಿಗೆನೂ ಅಲ್ಲ, ಹಿಂದಿನ ದಿನದ ಮಜ್ಜಿಗೆ ಅಷ್ಟೇ. ರುಚಿ ರುಚಿಯಾದ ಹಸಿ ಮೆಂತೆ ತಂಬುಳಿ ರೆಡಿ ಆಯಿತು.
ಅಷ್ಟು ರುಚಿ ಇರುತ್ತೆ. ನಾನು ಒಂದು ಸ್ಪೂನ್ ಮೆಂತೆ ಹಾಕಿದರೂ ಸಹಿತ ಕಹಿ ಇಲ್ಲ. ಈಗ ಒಂದು ಕಾಲು ಗಂಟೆ ಹಾಗೆ ಇದು ಮೆಂತೆ ಮಜ್ಜಿಗೆ ಜೊತೆ ಚೆನ್ನಾಗಿ ಕುಡ್ಕೊಬೇಕು. ಆಮೇಲೆ ಊಟಕ್ಕೆ ಎಲ್ಲ ರುಚಿ ರುಚಿಯಾದ ಹಸಿ ಮೆಂತೆ ತಂಬುಳಿ ಮಾಡೋದು ಹೇಗೆ ಅಂತ ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.